ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ವಿಡಿಯೋಗಳಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಎಂಬ ಪಾಠದ ಪೂರ್ಣ ವಿಡಿಯೋಗಳನ್ನ ಮಾಡಿದ್ದೀನಿ. ಆ ಒಂದು ವಿಡಿಯೋಗಳನ್ನ ಈ ಒಂದು ಎರಡನೇ ಪಾಠ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಈ ಒಂದು ಪಾಠದಲ್ಲಿ ಇದರ ಒಂದು ಡಿಸ್ಕ್ರಿಪ್ಷನ್ ನಲ್ಲಿ ನಾನು ಒಂದನೇ ಪಾಠದ ಎಲ್ಲಾ ವಿಡಿಯೋಗಳ ಲಿಂಕ್ ಅನ್ನ ಕೊಡ್ತೀನಿ. ಆದ್ದರಿಂದ ಆ ಒಂದು ವಿಡಿಯೋಗಳನ್ನ ಕೂಡ ನೋಡಿ ಅಂತ ಹೇಳುತ್ತಾ, ಈ ಒಂದು ವಿಡಿಯೋ ಕ್ಲಿಪ್ ನಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಎರಡನೇ ಅಧ್ಯಾಯ ಅದು ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇದು ಆಮ್ಲ ಮತ್ತು ಪ್ರತ್ಯಾಮ್ಲಗಳು. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ವ್ಯತ್ಯಾಸವೇನು ಅಂತ ಹೇಳಿ ನಿಮಗೆ ಏನದ ಅಂತಾರ ಮೂರು ಅಥವಾ ನಾಲ್ಕು ಮಾರ್ಕ್ಸಿಗೆ ಏನದ ಅಂತಾರ ಕೇಳಬಹುದು, ಮೂರ್ ಮಾರ್ಕ್ಸಿಗೆ ಕೇಳಬಹುದು ಅಥವಾ ನಾಲ್ಕು ಮಾರ್ಕ್ಸಿಗೆ ಏನದ ಅಂತಾರ ಕೇಳಬಹುದು. ಆದ್ದರಿಂದ ಮೊದಲನೇ ಅದಕ್ಕೆ ಏನ್ ಮಾಡ್ಬೇಕಂದ್ರೆ ವ್ಯತ್ಯಾಸಗಳನ್ನ ಬರಿಬೇಕಂತಾರ ಅದಕ್ಕ ಕಂಪಲ್ಸರಿ ಏನದ ಅಂತಾರ ಟೇಬಲ್ ಅನ್ನ ಹಾಕ್ಬೇಕು. ಟೇಬಲ್ ಅನ್ನ ಹಾಕಿ ಒಂದ್ ಕಡೆ ಆಮ್ಲಗಳು ಮತ್ತೊಂದ್ ಕಡೆ ಏನದ ಅಂತಾರ ಪ್ರತ್ಯಾಮ್ಲಗಳು ಅಂತ ಹೇಳ್ಬಾರ್ದು, ಅವುಗಳ ವ್ಯತ್ಯಾಸವನ್ನ ಬರಿಬೇಕು. ಈಗ ಒಂದನೇದು ಆಮ್ಲ. ಈ ಒಂದು ಆಮ್ಲದ ಮೊದಲನೇ ವ್ಯತ್ಯಾಸ, ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿರುತ್ತವೆ. ಆಮ್ಲಗಳು ಯಾವ ರುಚಿಯನ್ನು ಹೊಂದಿರ್ತಾವ ಅಂತಾರ ಹುಳಿ ರುಚಿಯನ್ನು ಹೊಂದಿರುತ್ತವೆ. ಅದೇ ರೀತಿ ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರುತ್ತವೆ. ಅಂದ್ರೆ ಯಾವಾಗ ನಾವು ಆಮ್ಲದ ರುಚಿಯನ್ನ ನೋಡಿದಾಗ ಆ ಆಮ್ಲಗಳು ಏನದ ಅಂತಾರ ಹುಳಿ ರುಚಿಯನ್ನು ಹೊಂದಿರುತ್ತವೆ. ಅದೇ ಪ್ರತ್ಯಾಮ್ಲಗಳ ರುಚಿಯನ್ನು ನೋಡಿದಾಗ ಅದು ಏನದ ಅಂತಾರ ಕಹಿ ಆಗಿರ್ತಕ್ಕಂಥ ರುಚಿಯನ್ನ ಹೊಂದಿರತಕ್ಕಂಥದ್ದು. ಇದು ಒಂದನೇದು. ಎರಡನೇದು, ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನು ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ನಾವು ಆ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಎರಡು ವಿಧಗಳಲ್ಲಿ ನೋಡುತ್ತೇವೆ. ಆ ಒಂದು ನೀಲಿ ಲಿಟ್ಮಸ್ ಕಾಗದವನ್ನು ನಾವು ಆಮ್ಲದಲ್ಲಿ ಅದ್ದಿದಾಗ ಅವಾಗ ನೀಲಿ ಲಿಟ್ಮಸ್ ಕಾಗದವು ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಅದೇ ರೀತಿ ಪ್ರತ್ಯಾಮ್ಲದಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಏನದ ಅಂತಂದ್ರೆ ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಇದು ಎರಡನೇ ವಿಧ. ನೀವು ಕೇಳ್ಬೋದು, ಆಮ್ಲದಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅಂತ ಹೇಳಿ ಕೇಳ್ಬೋದು. ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಅದೇ ರೀತಿ ಪ್ರತ್ಯಾಮ್ಲದಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅಂತ ಹೇಳಿ ಕೇಳ್ಬೋದು. ಅದು ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಅದೇ ರೀತಿ ಏನದ ಅಂತಂದ್ರೆ ಮೂರನೇ ವ್ಯತ್ಯಾಸ, ಆಮ್ಲಗಳು ನೀರಿನಲ್ಲಿ ಕರಗಿದಾಗ ಎಚ್ ಪ್ಲಸ್ ಅಯಾನುಗಳನ್ನು ಉಂಟು ಮಾಡುತ್ತವೆ. ಅಂದ್ರೆ ಈ ಒಂದು ಆಮ್ಲಗಳು ನೀರಿನಲ್ಲಿ ಕರಗಿದಾಗ ಎಚ್ ಪ್ಲಸ್ ಅಯಾನುಗಳನ್ನು ಉಂಟು ಮಾಡುತ್ತವೆ. ಅದೇ ರೀತಿ ಪ್ರತ್ಯಾಮ್ಲಗಳು ನೀರಿನಲ್ಲಿ ಕರಗಿದಾಗ ಓ ಎಚ್ ಮೈನಸ್ ಅಯಾನುಗಳನ್ನು ಉಂಟು ಮಾಡುತ್ತವೆ. ಇದು ಏನದ ಅಂತ ಹೈಡ್ರೋಜನ್ ಅಯಾನು, ಇದು ಏನದ ಅಂತ hydroxyl ion. O H minus ಅಂತ ಹೈಡ್ರಾಕ್ಸಿಲ್, ಎಚ್ ಪ್ಲಸ್ ಅಂತ ಹೈಡ್ರೋಜನ್. ನೆಕ್ಸ್ಟ್ ಏನದ ಅಂತಾರ ನಾಲ್ಕನೇ ವ್ಯತ್ಯಾಸ ಆಮ್ಲಗಳು. ಇದಕ್ಕ ಉದಾಹರಣೆ ಅಂತಾರ ಲಿಂಬೆ ಹಣ್ಣು ಮತ್ತು ವಿನೆಗರ್. ಯಾವಾಗ ಲಿಂಬೆ ಹಣ್ಣಿನ ನಾವು ರುಚಿಯನ್ನ ನೋಡಿದಾಗ ಅದೇನಿರ್ತದ ಅಂದ್ರ ಹುಳಿ ರುಚಿ ಇರ್ತದ, ಅದಕ್ಕದು ಆಮ್ಲಗಳಿಗೆ ಉದಾಹರಣೆ. ಮತ್ತು ವಿನೆಗರ್ ಕೂಡ ಏನದ ಅಂತಾರ ಇದು ಸಾಂಬಾರ್ ಪದಾರ್ಥಗಳ ಮತ್ತು ಫಾಸ್ಟ್ ಫುಡ್ ಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಏನದ ಅಂತಾರ ಬಳಸಲಾಗ್ತದ. ಆದ್ರೂ ಕೂಡ ಏನದ ಅಂತಾರ ಹುಳಿ ರುಚಿಯನ್ನ ಹೊಂದಿರತಕ್ಕಂತ ಅದರಲ್ಲಿ ಆಮ್ಲವನ್ನು ಹೊಂದಿರುತ್ತದೆ. ನೆಕ್ಸ್ಟ್ ಪ್ರತ್ಯಾಮ್ಲಕ್ಕೆ ಏನದ ಅಂತಾರ ನಾಲ್ಕನೇದು ಹಾಗಲಕಾಯಿ ಮತ್ತು ಔಷಧಿಗಳು. ಹಾಗಲಕಾಯಿ ರುಚಿಯನ್ನ ನೋಡಿದಾಗ ಅದು ಕಹಿಯಾಗಿರ್ತಕ್ಕಂಥ ರುಚಿ ಇರ್ತದ. ಅದೇ ರೀತಿ ಔಷಧಿಗಳು ನಾವೇನದ ಅಂತ ಅದರ ರುಚಿಯನ್ನ ನೋಡಿದಾಗ ಅವುಗಳು ಕೂಡ ಏನದ ಅಂತಾರ ಕಹಿಯಾಗಿರ್ತಕ್ಕಂಥವು. ಆದ್ದರಿಂದ ಅವು ಪ್ರತ್ಯಾಮ್ಲಗಳಿಗೆ ಏನದ ಅಂತ ಉದಾಹರಣೆಯನ್ನ ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರ ಆಮ್ಲಗಳಿಗೆ ಉದಾಹರಣೆ ಅಂತಾರ ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫರಿಕ್ ಆಮ್ಲ, ಅಸಿಟಿಕ್ ಆಮ್ಲ ಇವೆಲ್ಲ ಏನವ ಅಂತಾರ ಆಮ್ಲಗಳಿಗೆ ಉದಾಹರಣೆಗಳು. ಹೈಡ್ರೋಕ್ಲೋರಿಕ್ ಆಮ್ಲ ಎಚ್ ಸಿ ಎಲ್, ಸಲ್ಫರಿಕ್ ಆಮ್ಲ ಎಷ್ಟು ಎಸ್ ಒ ಫೋರ್, ಇವು ಆಮ್ಲಗಳಿಗೆ ಉದಾಹರಣೆಗಳು. ನೆಕ್ಸ್ಟ್ ಪ್ರತ್ಯಾಮ್ಲ, ಪ್ರತ್ಯಾಮ್ಲಗಳಿಗೆ ಉದಾಹರಣೆಗಳು ಅಂತಾರ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಮತ್ತು sodium hydroxide. Potassium hydroxide K O H, sodium hydroxide N A O H. ಇವೇನವ ಅಂತಾರ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ವ್ಯತ್ಯಾಸ. ಈ ಒಂದು ವ್ಯತ್ಯಾಸವನ್ನ ಸರಿಯಾಗಿ ಏನದ ಅಂತ ನೋಡ್ಕೊಳ್ಬೇಕು. ಸರಿಯಾಗಿ ಏನದ ಅಂತ ನೋಡಿಕೊಂಡಾಗ ನಾವು ಪೂರ್ಣವಾಗಿರ್ತಕ್ಕಂಥ ಅಂಕಗಳನ್ನ ಪಡೆದುಕೊಳ್ಳಬಹುದು. ಅದೇ ರೀತಿ ನಾವು ಏನದ ಅಂತ ಆಮ್ಲ ಮತ್ತು ಪ್ರತ್ಯಾಮ್ಲ ಎಂದು ತಿಳಿಯುವ ಎರಡು ಏನದ ಅಂತರ ವಿಧಾನಗಳನ್ನ ಹೊಂದಿರತಕ್ಕಂಥದ್ದು. ಅಂದ್ರೆ ಎರಡು ವಿಧಾನಗಳ ಮೂಲಕ ಅದು ಆ ದ್ರಾವಣವು ಅದು ಆಮ್ಲದನ ಅಥವಾ ಪ್ರತ್ಯಾಮ್ಲದ ಅನ್ನೋದನ್ನ ಏನ್ ಮಾಡ್ಬೋದು ಅಂತಾರ ತಿಳಿದುಕೊಳ್ಬಹುದು. ಅದಕ್ಕ ಮೊದಲನೇ ವಿಧ ಅದು ಯಾವ್ದು ಅಂತಾರ ರುಚಿ. ರುಚಿಯ ಮೂಲಕ ಅದು ಆಮ್ಲದನ ಅಥವಾ ಪ್ರತ್ಯಾಮ್ಲದ ಅನ್ನೋದನ್ನ ತಿಳಿದುಕೊಳ್ಬಹುದು. ಎರಡನೇದು ಏನದ ಅಂತಾರ ಸೂಚಕಗಳು. ಈ ಸೂಚಕಗಳನ್ನ ಬಳಸಿ ಅದು ಆಮ್ಲದನ ಅಥವಾ ಪ್ರತ್ಯಾಮ್ಲದ ಅನ್ನೋದನ್ನ ಕೂಡ ಏನಂತಾರ ತಿಳಿದುಕೊಳ್ಳಬಹುದು. ಅದರಲ್ಲಿ ಆಮ್ಲ, ಈ ಒಂದು ಆಮ್ಲಗಳು ಏನದ ಅಂತಾರ ಹುಳಿ ರುಚಿಯನ್ನು ಹೊಂದಿರುತ್ತವೆ. ಇದಕ್ಕೆ ಉದಾಹರಣೆ ಅಂತಾರ ಸಲ್ಫರಿಕ್ ಆಮ್ಲ. ಅದೇ ರೀತಿ ಏನದ ಅಂತಾರ ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರುತ್ತವೆ. ಅದಕ್ಕೆ ಉದಾಹರಣೆ ಏನದ ಅಂತಾರ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಅಥವಾ ಇದಕ್ಕೆ ಏನದ ಅಂತಾರ ಲಿಂಬೆ ಹಣ್ಣು, ಇದಕ್ಕೆ ಏನದ ಅಂತಾರ ಔಷಧಿಗಳು.
ಔಷಧಿಗಳು ಅದಕ್ಕೆ ಏನದ ಅಂತಾರ ಪ್ರತ್ಯಾಮ್ಲಗಳಿಗೆ ಉದಾಹರಣೆಯನ್ನು ಹೊಂದಿರತಕ್ಕಂಥದ್ದು. ಇದು ರುಚಿಯ ಮೂಲಕ ಅದು ಆಮ್ಲದನ ಅಥವಾ ಪ್ರತ್ಯಾಮ್ಲದ ಅನ್ನೋದನ್ನ ಏನ್ ಮಾಡ್ಬೋದು ಅಂತಾರ ತಿಳಿದುಕೊಳ್ಳಬಹುದು. ಇದು ಮೊದಲನೇ ವಿಧಾನ. ಎರಡನೇ ವಿಧಾನ ಅಂತಾರ ಸೂಚಕಗಳನ್ನ ಬಳಸಿ ಅದು ಆಮ್ಲದನ ಅಥವಾ ಪ್ರತ್ಯಾಮ್ಲದ ಅನ್ನೋದನ್ನ ಏನ್ ಮಾಡ್ಬೋದು ಅಂತಾರ ತಿಳಿದುಕೊಳ್ಳಬಹುದು. ಈಗ ಫಸ್ಟ್ ಏನದ ಅಂತಾರೆ ಈ ಸೂಚಕಗಳಲ್ಲಿ ಎಷ್ಟು ವಿಧಗಳು ಅಂತಾರೆ ಮೂರು ವಿಧಗಳು. ಸೂಚಕಗಳಲ್ಲಿ ಎಷ್ಟು ವಿಧಗಳು ಅಂತಾರ ಮೂರು ವಿಧಗಳು. ಒಂದನೇದು ನೈಸರ್ಗಿಕ ಸೂಚಕಗಳು, ಎರಡನೇದು ಸಂಶ್ಲೇಷಿತ ಸೂಚಕಗಳು, ಇದು ಒಂದನೇದು. ಎರಡನೇದು ಸಂಶ್ಲೇಷಿತ ಸೂಚಕಗಳು, ಮೂರನೇದು ಘ್ರಾಣ ಸೂಚಕಗಳು. ಇವೇನೋ ಅಂತಾರ ಮೂರು ವಿಧಗಳನ್ನು ಹೊಂದಿರತಕ್ಕಂಥದ್ದು. ಅದು ಎದಕ್ಕಂತಾರೆ ಸೂಚಕಗಳಲ್ಲಿ. ಈ ಒಂದು ನೈಸರ್ಗಿಕ ಸೂಚಕಗಳಿಗೆ ಉದಾಹರಣೆ ಬರೀರಿ ಅಂತ ಹೇಳಿ ಕೇಳ್ಬೋದು. ಆ ನೈಸರ್ಗಿಕ ಸೂಚಕಗಳಿಗೆ ಉದಾಹರಣೆ ಅಂತಾರ ಲಿಟ್ಮಸ್ ಕಾಗದ. ನೈಸರ್ಗಿಕ ಸೂಚಕಗಳಿಗೆ ಉದಾಹರಣೆ ಅಂತಾರ ಮೊದಲನೇದು ಲಿಟ್ಮಸ್ ಕಾಗದ, ಎರಡನೇದು ಅರಿಶಿನ. ಅರಸಿನ ಮತ್ತು ಲಿಟ್ಮಸ್ ಕಾಗದಗಳು ಏನವ ಅಂತಾರ ಅದು ನೈಸರ್ಗಿಕ ಸೂಚಕಗಳಿಗೆ ಉದಾಹರಣೆಗಳನ್ನು ಹೊಂದಿರತಕ್ಕಂಥ. ಸಂಶ್ಲೇಷಿತ ಸೂಚಕಗಳು, ಸಂಶ್ಲೇಷಿತ ಸೂಚಕಗಳಿಗೆ ಉದಾಹರಣೆ ಅಂತಾರ ಮಿಥೈಲ್ ಆರೆಂಜ್ ಒಂದನೇದು, ಎರಡನೇದು ಫಿನಾಪ್ತಲಿನ್. ಘ್ರಾಣ ಸೂಚಕಗಳು ಇದಕ್ಕೆ ಉದಾಹರಣೆ ಅಂತಾರ ಲವಂಗದ ಎಣ್ಣೆ, ಈರುಳ್ಳಿ ಮತ್ತು ವೆನಿಲಾ. ಇವೇನವ ಅಂತಾರ ಘ್ರಾಣ ಸೂಚಕಗಳಿಗೆ ಏನದ ಅಂತ ಉದಾಹರಣೆಯನ್ನ ಹೊಂದಿರತಕ್ಕಂಥದ್ದು. ಈಗ ಈ ಒಂದು ಲಿಟ್ಮಸ್ ಕಾಗದ ಮತ್ತು ಅರಿಶಿನ ಆಮ್ಲ ಮತ್ತು ಪ್ರತ್ಯಾಮ್ಲ ಅದ್ದಿದಾಗ ಅವು ಯಾವ ಬಣ್ಣಕ್ಕೆ ಬದಲಾಗುತ್ತವೆ ಅಂತ ಕೇಳ್ಬೋದು. ಇದ್ರಾಗ ಯಾವ್ದ್ರ ಒಂದ್ ಏನದ ಅಂತ ನಿಮ್ಗೆ ಕೊಟ್ಟು ಅದು ಆಮ್ಲ ಮತ್ತು ಪ್ರತ್ಯಾಮ್ಲ ಯಾವ ಬಣ್ಣಕ್ಕೆ ಬದಲಾಗುತ್ತವೆ ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಅದಕ್ಕೆ ಏನದ ಅಂತಾರ ಆಮ್ಲ. ಆಮ್ಲದಲ್ಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಯಾವ ಲಿಟ್ಮಸ್ ಕಾಗದ ಅಂತಾರ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಆಮ್ಲದಲ್ಲಿ ನೀಲಿ ಲಿಟ್ಮಸ್, ಇಲ್ಲಿ ಕಾಗದ ಲಿಟ್ಮಸ್ ಕಾಗದದಲ್ಲಿ ಎರಡು ವಿಧಗಳವೆ, ಒಂದು ನೀಲಿ ಲಿಟ್ಮಸ್ ಮತ್ತೊಂದು ಏನದ ಅಂತಾರ ಕೆಂಪು ಲಿಟ್ಮಸ್ ಅಂತ ಹೇಳಿ. ಈ ಒಂದು ಆಮ್ಲದಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಅದೇ ಲಿಟ್ಮಸ್ ಕಾಗದ ಯಾವುದು? ಕೆಂಪು ಲಿಟ್ಮಸ್ ಕಾಗದ. ಅದು ಪ್ರತ್ಯಾಮ್ಲದಲ್ಲಿ ಅದ್ದಿದಾಗ ಕೆಂಪು ಲಿಟ್ಮಸ್ ಕಾಗದ ಪ್ರತ್ಯಾಮ್ಲದಲ್ಲಿ ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಅದೇ ರೀತಿ ಏನದ ಅಂತಾರ ಅರಿಶಿನ. ಈ ಒಂದು ಅರಿಶಿನ ಅಂತಾರ ಆಮ್ಲದಲ್ಲಿ ಅದ್ದಿದಾಗ ಅದು ಹಳದಿ ಬಣ್ಣಕ್ಕೆ ಬದಲಾಗುತ್ತದೆ. ಅರಿಶಿನ ಕೂಡ ಹಳದಿ ಬಣ್ಣನೇ ಇರ್ತದೆ, ಆದ್ದರಿಂದ ಆಮ್ಲದಲ್ಲಿ ಅದ್ದಿದಾಗ ಕೂಡ ಅದು ಹಳದಿ ಬಣ್ಣಕ್ಕೆ ಬದಲಾಗುತ್ತದೆ. ಪ್ರತ್ಯಾಮ್ಲದಲ್ಲಿ ಅರಿಶಿನವನ್ನು ಅದ್ದಿದಾಗ ಅದು ಕೆಂಪು ಮಿಶ್ರಿತ ಕಂದು ಬಣ್ಣಕ್ಕೆ ಬದಲಾಗುತ್ತದೆ. ಪ್ರತ್ಯಾಮ್ಲದಲ್ಲಿ ನಾವು ಅರಿಶಿನವನ್ನು ಅದ್ದಿದಾಗ ಅದು ಕೆಂಪು ಮಿಶ್ರಿತ ಕಂದು ಬಣ್ಣಕ್ಕೆ ಏನದ ಅಂತಾರೆ ಬದಲಾಗುತ್ತದೆ. ಅದೇ ರೀತಿ ಏನದ ಅಂತಾರ ಸಂಶ್ಲೇಷಿತ ಸೂಚಕಗಳು. ಸಂಶ್ಲೇಷಿತ ಸೂಚಕಗಳು ಅಂತಾರ ಕೃತಕ ಸೂಚಕಗಳು. ಆ ಕೃತಕ ಸೂಚಕಗಳಲ್ಲಿ ಅಥವಾ ಸಂಶ್ಲೇಷಿತ ಸೂಚಕಗಳಲ್ಲಿ ಮಿಥೈಲ್ ಆರೆಂಜ್.
ಈ ಒಂದು ಮಿಥೈಲ್ ಆರೆಂಜ್ ಅದು ಯಾವ್ದು ಅಂತಾರ ಆಮ್ಲದಲ್ಲಿ ಆಮ್ಲದಲ್ಲಿ ಮಿಥೈಲ್ ಆರೆಂಜ್ ಅನ್ನು ಅದ್ದಿದಾಗ ಅದು ಕೆಂಪು ಬಣ್ಣ ಅಂತಾರ, ಅದೇ ಬಣ್ಣವನ್ನ ಹೊಂದಿರುತ್ತದೆ. ಮಿಥೈಲ್ ಆರೆಂಜಿನ ಬಣ್ಣ ಯಾವ್ದಿರ್ತ ಅಂತಾರ ಕೆಂಪು ಇರ್ತದ. ಆದ್ದರಿಂದ ಆ ಒಂದು ಮಿಥೈಲ್ ಆರೆಂಜ್ ಅನ್ನು ಆಮ್ಲದಲ್ಲಿ ಅದ್ದಿದಾಗ ಅದೇ ಬಣ್ಣ ಅಂತಾರ ಕೆಂಪು ಬಣ್ಣನೇ ಇರ್ತದೆ. ಅದೇ ಮಿಥೈಲ್ ಆರೆಂಜ್ ಪ್ರತ್ಯಾಮ್ಲದಲ್ಲಿ ಅದ್ದಿದಾಗ ಅದೇನದ ಅಂತಾರ ಹಳದಿ ಬಣ್ಣಕ್ಕೆ ಏನದ ಅಂತಾರ ಬದಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಫಿನಾಪ್ತಲಿನ್. ಈ ಒಂದು ಫಿನಾಪ್ತಲಿನ್ ಆಮ್ಲದಲ್ಲಿ ಅದ್ದಿದಾಗ ಅದು ವರ್ಣರಹಿತವಾಗಿರುತ್ತದೆ. ಫಿನಾಪ್ತಲಿನ್ ಆಮ್ಲದಲ್ಲಿ ಅದ್ದಿದಾಗ ಅದು ವರ್ಣರಹಿತವಾಗಿರುತ್ತದೆ, ಯಾವುದೇ ಬಣ್ಣವನ್ನು ಹೊಂದಿರುವುದಿಲ್ಲ. ಅದೇನದ ಅಂತಾರ ಫಿನಾಪ್ತಲಿನ್ ಪ್ರತ್ಯಾಮ್ಲದಲ್ಲಿ ಅದ್ದಿದಾಗ ಅದು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಫಿನಾಪ್ತಲಿನ್ ಪ್ರತ್ಯಾಮ್ಲದಲ್ಲಿ ಅದ್ದಿದಾಗ ಅದು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಘ್ರಾಣ ಸೂಚಕಗಳು. ಈ ಘ್ರಾಣ ಸೂಚಕಗಳಿಗೆ ಉದಾಹರಣೆ ಅಂತಾರ ಲವಂಗದ ಎಣ್ಣೆ, ಈರುಳ್ಳಿ ಮತ್ತು ವೆನಿಲಾ. ಈ ಒಂದು ಲವಂಗದ ಎಣ್ಣೆ, ಈರುಳ್ಳಿ ಅಥವಾ ವೆನಿಲಾ ಆಮ್ಲದಲ್ಲಿ ಅದ್ದಿದಾಗ ಅವಾಗ ಏನದ ಅಂತಾರ ಈರುಳ್ಳಿ ಅದ್ದಿದಾಗ ಈರುಳ್ಳಿ ವಾಸನೆ ಬರ್ತದ. ಮತ್ತು ವೆನಿಲಾ ಅಥವಾ ಏನದ ಅಂತಾರ ಲವಂಗದ ಎಣ್ಣೆಯನ್ನು ಅದ್ದಿದಾಗ ಅದೇ ಏನದ ಅಂತಾರ ಆಹ್ಲಾದಕರ ವಾಸನೆ ಅಂದ್ರೆ ಸುಂದರವಾಗಿರ್ತಕ್ಕಂಥ ವಾಸನೆ ಬರ್ತದೆ ಅದು ಆಮ್ಲದಲ್ಲಿ ಅದ್ದಿದಾಗ. ಆದ್ರೆ ಇವೇ ಏನದ ಅಂತಾರ ಪ್ರತ್ಯಾಮ್ಲದಲ್ಲಿ ಅದ್ದಿದಾಗ ಈರುಳ್ಳಿ ಇರ್ಬೋದು, ಲವಂಗದ ಎಣ್ಣೆ ಇರ್ಬೋದು ಅಥವಾ ವೆನಿಲಾ ಇರ್ಬೋದು, ಇವುಗಳನ್ನು ಪ್ರತ್ಯಾಮ್ಲದಲ್ಲಿ ಅದ್ದಿದಾಗ ಯಾವುದೇ ಏನದ ಅಂತ ವಾಸನೆ ಬರುವುದಿಲ್ಲ. ನೆಕ್ಸ್ಟ್ ಚಟುವಟಿಕೆ ಎರಡು ಪಾಯಿಂಟ್ ಒಂದು. ಅದರಲ್ಲಿ ಎರಡು ಪಾಯಿಂಟ್ ಒಂದರಲ್ಲಿ ನಿಮಗೊಂದು ವಿಜ್ಞಾನ ಪ್ರಯೋಗಶಾಲೆಯಲ್ಲಿ ಕೆಲವೊಂದು ದ್ರಾವಣಗಳ ಮಾದರಿಯನ್ನು ಸಂಗ್ರಹಿಸಿ ಅಂತದ. ಅದಕ್ಕೆ ನಿಮಗೆ ಏನದ ಅಂತಾರೆ ಕೆಳಗೊಂದು ಕೋಷ್ಟಕವನ್ನು ಕೊಟ್ಟಿರ್ತಕ್ಕಂಥ ಎರಡು ಪಾಯಿಂಟ್ ಒಂದು ಕೋಷ್ಟಕ. ಆ ಒಂದು ಕೋಷ್ಟಕದಲ್ಲಿ ಆ ಒಂದು ಮಾಹಿತಿಯನ್ನ ಏನ್ ಮಾಡ್ಬೇಕಂತಾರ ಬರಿಬೇಕು. ಅದಕ್ಕೆ ಏನದ ಅಂತಾರ ದ್ರಾವಣದ ಮಾದರಿ, ಕೆಂಪು ಲಿಟ್ಮಸ್ ಕಾಗದ, ಲಿಟ್ಮಸ್ ಕಾಗದ, ನೀಲಿ ಲಿಟ್ಮಸ್ ಕಾಗದ, ಫಿನಾಪ್ತಲಿನ್ ದ್ರಾವಣ ಮತ್ತು ಮಿಥೈಲ್ ಆರೆಂಜ್ ದ್ರಾವಣ. ಇಷ್ಟೇನದ ಅಂತಾರ ಕೋಷ್ಟಕ ಎರಡು ಪಾಯಿಂಟ್ ಎರಡರಲ್ಲಿ ಏನದ ಅಂತಾರ ಕೊಟ್ಟಿರ್ತಕ್ಕಂಥದ್ದು. ಪ್ರಯೋಗಶಾಲೆಯಲ್ಲಿ ದೊರೆತಕ್ಕಂಥ ಈ ಒಂದು ದ್ರಾವಣಗಳು ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫರಿಕ್ ಆಮ್ಲ, ನೈಟ್ರಿಕ್ ಆಮ್ಲ, ಅಸಿಟಿಕ್ ಆಮ್ಲ, sodium hydroxide, calcium hydroxide, potassium hydroxide, magnesium hydroxide ಮತ್ತು ಅಮೋನಿಯಂ ಹೈಡ್ರಾಕ್ಸೈಡ್. ಇವುಗಳನ್ನ ಮಾಡ್ಬೇಕಂದ್ರ ಪ್ರಯೋಗಶಾಲೆಯಿಂದ ಸಂಗ್ರಹಿಸಿ ನಂತರ ಈ ದ್ರಾವಣಗಳಿಗೆ ಒಂದೊಂದರಂತೆ ಫಸ್ಟ್ ಏನದ ಅಂತಾರ ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಕೆಂಪು ಲಿಟ್ಮಸ್ ದ್ರಾವಣವನ್ನು ಹಾಕ್ಬೇಕು, ನೀಲಿ ಲಿಟ್ಮಸ್ ದ್ರಾವಣವನ್ನು ಹಾಕ್ಬೇಕು, ಫಿನಾಪ್ತಲಿನ್ ದ್ರಾವಣವನ್ನು ಹಾಕ್ಬೇಕು ಮತ್ತು ಮಿಥೈಲ್ ಆರೆಂಜ್ ದ್ರಾವಣವನ್ನು ಹಾಕ್ಬೇಕು. ಅಂದ್ರೆ ಒಂದೊಂದು ಒಂದೊಂದ್ ಸಲ ಏನದ ಅಂತಾರ ಹಾಕ್ಬೇಕು. ಫಸ್ಟ್ ಏನದ ಅಂತಾರ ವಾಚ್ ಗ್ಲಾಸ್ ನಲ್ಲಿ ಒಂದು ಎರಡ್ ಮೂರ್ ಹನಿಗಳನ್ನ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ತೆಗೆದುಕೊಂಡು ಅದಕ್ಕೆ ಎರಡ್ ಮೂರ್ ಹನಿಗಳನ್ನ ಏನ್ ಮಾಡ್ಬೇಕಂದ್ರೆ ಕೆಂಪು ಲಿಟ್ಮಸ್ ದ್ರಾವಣವನ್ನ ಹಾಕ್ಬೇಕು. ಅವಾಗ ಅದ್ರಲ್ಲಿ ಏನ್ ಬದಲಾವಣೆ ಆಗ್ತದೆ ಅನ್ನೋದನ್ನ ಈ ಒಂದು ಕೋಷ್ಟಕದಲ್ಲಿ ಬರಿಬೇಕು. ಯಾವಾಗ ಏನದ ಅಂತಾರ ಹೈಡ್ರೋಕ್ಲೋರಿಕ್ ಆಮ್ಲ ಈ ಒಂದು ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ದ್ರಾವಣವನ್ನು ಹಾಕಿದಾಗ ಅವಾಗ ಏನದ ಅಂತಾರ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅಂದ್ರ ಕೆಂಪು ಲಿಟ್ಮಸ್ ಅದು ಆಮ್ಲದಲ್ಲಿ, ಅದು ಹೈಡ್ರೋಕ್ಲೋರಿಕ್ ಆಮ್ಲ ಇರ್ಬೋದು, ಸಲ್ಫರಿಕ್ ಆಮ್ಲ ಇರ್ಬೋದು, ನೈಟ್ರಿಕ್ ಆಮ್ಲ ಇರ್ಬೋದು ಅಥವಾ ಅಸಿಟಿಕ್ ಆಮ್ಲ ಇರ್ಬೋದು. ಈ ಯಾವುದೇ ಒಂದು ಆಮ್ಲದಲ್ಲಿ ಕೆಂಪು ಲಿಟ್ಮಸ್ ದ್ರಾವಣವನ್ನು ಹಾಕಿದಾಗ ಆ ದ್ರಾವಣದ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಅದು ಕೆಂಪು ಕೆಂಪೇ ಇರ್ತದ, ಅದರಲ್ಲಿ ಯಾವುದೇ ಹಣದಂತರ ಬಣ್ಣದಲ್ಲಿ ಬದಲಾವಣೆ ಆಗುವುದಿಲ್ಲ. ಯಾವಾಗ ಆಮ್ಲಗಳಲ್ಲಿ ಕೆಂಪು ಲಿಟ್ಮಸ್ ದ್ರಾವಣವನ್ನು ಹಾಕಿದಾಗ ಅವಾಗ ಏನದಂತರ ಬಣ್ಣದಲ್ಲಿ ಬದಲಾವಣೆ ಆಗುವುದಿಲ್ಲ. ನೆಕ್ಸ್ಟ್ ಅದನ್ನ ತೆಗೆದು ಆಮ್ಯಾಗ ಏನ್ ಮಾಡ್ಬೇಕಂದ್ರೆ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ತೆಗೆದುಕೊಳ್ಬೇಕು. ಹೈಡ್ರೋಕ್ಲೋರಿಕ್ ಆಮ್ಲವನ್ನ ತೆಗೆದುಕೊಂಡು ಆ ಹೈಡ್ರೋಕ್ಲೋರಿಕ್ ಆಮ್ಲದ ದ್ರಾವಣದಲ್ಲಿ ಏನ್ ಮಾಡ್ಬೇಕಂದ್ರ ನೀಲಿ ಲಿಟ್ಮಸ್ ದ್ರಾವಣವನ್ನ ಹಾಕ್ಬೇಕು. ಹಾಕಿದಾಗ ಅವಾಗ ಯಾವ ಬಣ್ಣಕ್ಕೆ ಬದಲಾವಣೆ ಆಗ್ತದೆ ಅಂತಾರೆ, ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಇದೇನದ ಅಂತಾರ ಹೈಡ್ರೋಕ್ಲೋರಿಕ್ ಆಮ್ಲ ಆಯ್ತು. ಸಲ್ಫರಿಕ್ ಆಮ್ಲವನ್ನು ತೆಗೆದುಕೊಂಡು ನೀಲಿ ಲಿಟ್ಮಸ್ ದ್ರಾವಣವನ್ನು ಹಾಕಿದಾಗ ಅವಾಗ ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಅದೇ ರೀತಿ ನೈಟ್ರಿಕ್ ಆಮ್ಲ, ಅಸಿಟಿಕ್ ಆಮ್ಲದಲ್ಲಿ ಕೂಡ ನೀಲಿ ಲಿಟ್ಮಸ್ ದ್ರಾವಣವನ್ನು ಹಾಕಿದಾಗ ಅದು ಏನದ ಅಂತಾರ ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಫಿನಾಪ್ತಲಿನ್ ದ್ರಾವಣ. ಇದೇ ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಫಿನಾಪ್ತಲಿನ್ ದ್ರಾವಣವನ್ನು ಹಾಕಿದಾಗ ಅವಾಗ ಏನದ ಅಂತಾರ ವರ್ಣ ರಹಿತವಾಗುತ್ತದೆ, ಅಂದ್ರ ಯಾವುದೇ ಬಣ್ಣವನ್ನು ಹೊಂದಿರುವುದಿಲ್ಲ. ಇದೇನದ ಅಂತಾರ ಸಲ್ಫರಿಕ್ ಆಮ್ಲದಲ್ಲಿ ಹಾಕಿದಾಗ ಕೂಡ ಫಿನಾಪ್ತಲಿನ್ ದ್ರಾವಣ ಸಲ್ಫರಿಕ್ ಆಮ್ಲದಲ್ಲಿ ಹಾಕಿದಾಗ ಕೂಡ ಅದು ವರ್ಣರಹಿತವಾಗುತ್ತದೆ. ಅದೇ ನೈಟ್ರಿಕ್ ಆಮ್ಲ ಮತ್ತು ಅಸಿಟಿಕ್ ಆಮ್ಲದಲ್ಲಿ ಕೂಡ ಏನದ ಅಂತಾರ ಫಿನಾಪ್ತಲಿನ್ ದ್ರಾವಣವನ್ನು ಹಾಕಿದಾಗ ಅದು ವರ್ಣರಹಿತವಾಗಿರುತ್ತದೆ. ನೆಕ್ಸ್ಟ್ ಏನದ ಅಂತಾರ ಮಿಥೈಲ್ ಆರೆಂಜ್ ದ್ರಾವಣ. ಅದನ್ನು ಕೂಡ ಏನ್ ಮಾಡ್ಬೇಕು, ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಹಾಕ್ಬೇಕು. ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಮಿಥೈಲ್ ಆರೆಂಜ್ ದ್ರಾವಣವನ್ನು ಹಾಕಿದಾಗ ಅದು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಫಿನಾಪ್ತಲಿನ್ ದ್ರಾವಣವನ್ನು ಹಾಕಿದಾಗ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅಂತ ಹೇಳಿ ಕೇಳ್ಬೋದು, ಅದು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಅದೇನದ ಅಂತಾರ ಸಲ್ಫರಿಕ್ ಆಮ್ಲ ಇರ್ಬೋದು, ನೈಟ್ರಿಕ್ ಆಮ್ಲ ಇರ್ಬೋದು, ಅಸಿಟಿಕ್ ಆಮ್ಲ ಇರ್ಬೋದು. ಅವಾಗ ಏನದ ಅಂತಾರ ಈ ಒಂದು ಆಮ್ಲಗಳಲ್ಲಿ ಮಿಥೈಲ್ ಆರೆಂಜ್ ಅನ್ನು ಹಾಕಿದಾಗ ಅದು ಯಾವ ಬಣ್ಣಕ್ಕೆ ಬದಲಾವಣೆ ಆಗ್ತದೆ ಅಂತಾರ, ಅದು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಆದ್ದರಿಂದ ಆಮ್ಲಗಳಲ್ಲಿ ಇವು ಕೊಟ್ಟಿರ್ತಕ್ಕಂಥ ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫರಿಕ್ ಆಮ್ಲ, ನೈಟ್ರಿಕ್ ಆಮ್ಲ, ಎಸಿಟಿಕ್ ಆಮ್ಲ ಇವೆಲ್ಲ ಏನವ ಅಂತಾರ ಆಮ್ಲಗಳು. ಆದ್ದರಿಂದ ಆಮ್ಲಗಳಲ್ಲಿ ಕೆಂಪು ಲಿಟ್ಮಸ್ ದ್ರಾವಣನ ಹಾಕಿದಾಗ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಆಮ್ಲಗಳಲ್ಲಿ ನೀಲಿ ಲಿಟ್ಮಸ್ ದ್ರಾವಣವನ್ನು ಹಾಕಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಆಮ್ಲಗಳಲ್ಲಿ ಫಿನಾಪ್ತಲಿನ್ ದ್ರಾವಣವನ್ನು ಹಾಕಿದಾಗ ಅದು ವರ್ಣರಹಿತವಾಗುತ್ತದೆ. ಆಮ್ಲಗಳಲ್ಲಿ ಮಿಥೈಲ್ ಆರೆಂಜ್ ದ್ರಾವಣವನ್ನು ಹಾಕಿದಾಗ ಅದು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಅದು ಯಾವುದೇ ಆಮ್ಲ ಇರ್ಬೋದು. ನೆಕ್ಸ್ಟ್ ಏನದ ಅಂತಾರ ಈ ಒಂದು sodium hydroxide, calcium hydroxide, potassium hydroxide, magnesium hydroxide ಮತ್ತು ಅಮೋನಿಯಂ ಹೈಡ್ರಾಕ್ಸೈಡ್ ಇವೆಲ್ಲ ಏನವ ಅಂತಾರ ಪ್ರತ್ಯಾಮ್ಲಗಳು.
ಇವೆಲ್ಲ ಏನವ ಅಂತಾರ ಪ್ರತ್ಯಾಮ್ಲಗಳು. ಅದಾಗ ಫಸ್ಟ್ ಏನದ ಅಂತಾರೆ, ಈಗ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಅದ. ಈ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ದ್ರಾವಣವನ್ನು ಹಾಕಿದಾಗ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅಂತಾರ, ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಅದೇ ರೀತಿ calcium hydroxide, potassium hydroxide, magnesium hydroxide, ammonium hydroxide ಈ ದ್ರಾವಣಗಳಲ್ಲಿ ಕೆಂಪು ಲಿಟ್ಮಸ್ ದ್ರಾವಣವನ್ನು ಹಾಕಿದಾಗ ಅವಾಗ್ಲೂ ಕೂಡ ಏನದ ಅಂತಾರ ಅದು ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಅಂದ್ರೆ ಎಲ್ಲಾ ಪ್ರತ್ಯಾಮ್ಲ, ಅದು ಯಾವುದೇ ಪ್ರತ್ಯಾಮ್ಲ ಇರ್ಬೋದು, ಆ ಪ್ರತ್ಯಾಮ್ಲದಲ್ಲಿ ಕೆಂಪು ಲಿಟ್ಮಸ್ ದ್ರಾವಣವನ್ನು ಹಾಕಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಅದೇ ರೀತಿ ಏನದ ಅಂತಾರ ಸೋಡಿಯಂ ಹೈಡ್ರಾಕ್ಸೈಡ್ ಈ ದ್ರಾವಣದಲ್ಲಿ ನಾವೇನದ ಅಂತಾರ ನೀಲಿ ಲಿಟ್ಮಸ್ ದ್ರಾವಣವನ್ನು ಹಾಕಿದಾಗ ಅವಾಗ ಏನದ ಅಂತಾರ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅಂದ್ರೆ ಬಣ್ಣದಲ್ಲಿ ಯಾವುದೇ ಏನದ ಅಂತಾರ ಬದಲಾವಣೆ ಆಗುವುದಿಲ್ಲ. ಅದು ನೀಲಿ ಅದ ಅಂತಾರ ನೀಲಿ ಬಣ್ಣನೇ ಹೊಂದಿರತಕ್ಕಂಥದ್ದು. ಅದು ಎದ್ರಾಗ ಪ್ರತ್ಯಾಮ್ಲದಲ್ಲಿ ಅದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಇರ್ಬೋದು, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಇರ್ಬೋದು, ಮ್ಯಾಗ್ನೀಸಿಯಂ ಹೈಡ್ರಾಕ್ಸೈಡ್ ಇರ್ಬೋದು ಅಥವಾ ಅಮೋನಿಯಂ ಹೈಡ್ರಾಕ್ಸೈಡ್ ಇರ್ಬೋದು. ಈ ಒಂದು ಪ್ರತ್ಯಾಮ್ಲಗಳಲ್ಲಿ ನೀಲಿ ಲಿಟ್ಮಸ್ ದ್ರಾವಣವನ್ನು ಹಾಕಿದಾಗ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ನೆಕ್ಸ್ಟ್ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣದಲ್ಲಿ ಫಿನಾಪ್ತಲಿನ್ ದ್ರಾವಣವನ್ನು ಹಾಕಿದಾಗ, ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣದಲ್ಲಿ ಫಿನಾಪ್ತಲಿನ್ ದ್ರಾವಣವನ್ನು ಹಾಕಿದಾಗ ಅದು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಅದೇ ರೀತಿ calcium hydroxide, potassium hydroxide, magnesium hydroxide, ammonium hydroxide ಈ ದ್ರಾವಣಗಳಲ್ಲಿ ಫಿನಾಪ್ತಲಿನ್ ದ್ರಾವಣವನ್ನು ಹಾಕಿದಾಗ ಅವಾಗ್ಲೂ ಕೂಡ ಏನದ ಅಂತಾರ ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಅಂದ್ರೆ ಯಾವುದೇ ಪ್ರತ್ಯಾಮ್ಲ ಇರ್ಬೋದು, ಆ ಯಾವುದೇ ಒಂದು ಪ್ರತ್ಯಾಮ್ಲದಲ್ಲಿ ಫಿನಾಪ್ತಲಿನ್ ದ್ರಾವಣವನ್ನು ಹಾಕಿದಾಗ ಅದು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಅದೇ ರೀತಿ ಏನದ ಅಂತಾರ ಇದೇ ಏನದ ಅಂತಾರ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣದಲ್ಲಿ ಮಿಥೈಲ್ ಆರೆಂಜ್ ದ್ರಾವಣವನ್ನು ಹಾಕಿದಾಗ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅಂತಾರ ಅದು ಹಳದಿ ಬಣ್ಣಕ್ಕೆ ಬದಲಾಗುತ್ತದೆ. ಯಾವ ಬಣ್ಣಕ್ಕೆ? ಹಳದಿ. ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಇರ್ಬೋದು, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಇರ್ಬೋದು, ಮ್ಯಾಗ್ನೀಸಿಯಂ ಹೈಡ್ರಾಕ್ಸೈಡ್ ಇರ್ಬೋದು, ಅಮೋನಿಯಂ ಹೈಡ್ರಾಕ್ಸೈಡ್ ಇರ್ಬೋದು. ಈ ಒಂದು ದ್ರಾವಣಗಳಲ್ಲಿ ಮಿಥೈಲ್ ಆರೆಂಜ್ ದ್ರಾವಣವನ್ನು ಹಾಕಿದಾಗ ಅವಾಗ ಏನದ ಅಂತಾರೆ ಹಳದಿ ಬಣ್ಣಕ್ಕೆ ಬದಲಾಗುತ್ತದೆ. ಅಂದ್ರೆ ಯಾವುದೇ ಒಂದು ಪ್ರತ್ಯಾಮ್ಲ ಇರ್ಬೋದು, ಆ ಯಾವುದೇ ಒಂದು ಪ್ರತ್ಯಾಮ್ಲವನ್ನು ತೆಗೆದುಕೊಂಡು ಅದರಲ್ಲಿ ಮಿಥೈಲ್ ಆರೆಂಜ್ ದ್ರಾವಣವನ್ನು ಹಾಕಿದಾಗ ಅವಾಗ ಏನದ ಅಂತಾರೆ ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅಂತ ಒಂದ್ ಮಾರ್ಕ್ಸ್ ಕೇಳ್ಬೋದು. ಅದೇನದ ಅಂತಾರ ಹಳದಿ ಬಣ್ಣಕ್ಕೆ ಬದಲಾಗುತ್ತದೆ. ಕೆಲವು ವಸ್ತುಗಳ ವಾಸನೆ ಕೆಲವು ವಸ್ತುಗಳ ವಾಸನೆ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ಬದಲಾಗುತ್ತದೆ. ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಘ್ರಾಣ ಸೂಚಕಗಳು ಎನ್ನುವರು. ಘ್ರಾಣ ಸೂಚಕಗಳು ಎನ್ನುವರು. ಘ್ರಾಣ ಸೂಚಕಗಳು ಎಂದರೇನು ಅಂತ ಹೇಳಿ ಕೇಳ್ಬೋದು. ಘ್ರಾಣ ಸೂಚಕಗಳು ಅಂತಾರ ಕೆಲವು ವಸ್ತುಗಳ ವಾಸನೆ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ಬದಲಾಗುತ್ತದೆ. ಅದಕ್ಕೆ ನಾವೇನದ ಅಂತಾರ ಘ್ರಾಣ ಸೂಚಕಗಳು ಎನ್ನುವರು. ಈ ಘ್ರಾಣ ಸೂಚಕಗಳಿಗೆ ಏನದ ಅಂತಾರ ಒಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಏನದ ಅಂತಾರ ಎರಡು ಪಾಯಿಂಟ್ ಎರಡು ಎರಡು ಪಾಯಿಂಟ್ ಎರಡು ಆ ಒಂದು ಚಟುವಟಿಕೆ ಏನದಂತ ನಿಮಗ ಪುಸ್ತಕದಲ್ಲಿ ಏನದಂತರ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆಯ ಪ್ರಕಾರ ಚಟುವಟಿಕೆ ಎರಡು ಪಾಯಿಂಟ್ ಎರಡು ಈ ಒಂದು ಚಟುವಟಿಕೆ ಪ್ರಕಾರ ಏನ್ ಮಾಡ್ಬೇಕಂತಾರ, ಸಣ್ಣಗೆ ಹಚ್ಚಿರ್ತಕ್ಕಂತ ಈರುಳ್ಳಿ ಚೂರುಗಳು, ಸಣ್ಣಗೆ ಏನದ ಅಂತಾರ ಈರುಳ್ಳಿ ಚೂರುಗಳನ್ನ ಕಟ್ ಮಾಡ್ಬೇಕು. ಅಂದ್ರೆ ಉಳ್ಳಾಗಡ್ಡಿ ಚೂರುಗಳನ್ನ ಸಣ್ಣಗೆ ಏನದ ಅಂತಾರ ಕಟ್ ಮಾಡಿ ನಂತರ ಈ ಒಂದು ಈರುಳ್ಳಿ ಚೂರುಗಳಲ್ಲಿ ಏನ್ ಮಾಡ್ಬೇಕಂತಂದ್ರ ಬಟ್ಟಿ ಬಟ್ಟೆಯ ಸಣ್ಣ ಏನದ ಅಂತಾರ ಉದ್ದವಾಗಿರ್ತಕ್ಕಂತ ಬಟ್ಟೆಯನ್ನು ತೆಗೆದುಕೊಂಡು ಕತ್ತರಿಸಿ ಉದ್ದವಾಗಿರ್ತಕ್ಕಂತ ಬಟ್ಟೆ ಪಟ್ಟಿಗಳನ್ನು ಕತ್ತರಿಸಿ ಆ ಒಂದು ಬಟ್ಟೆ ಪಟ್ಟಿಗಳನ್ನ ಏನ್ ಮಾಡ್ಬೇಕಂದ್ರ ಈ ಈರುಳ್ಳಿ ಚೂರಿನಲ್ಲಿ ಹಾಕ್ಬೇಕು. ಈರುಳ್ಳಿ ಚೂರಿನಲ್ಲಿ ಹಾಕಿ ಅದಕ್ಕೆ ಏನ್ ಮಾಡ್ಬೇಕಂದ್ರ ಒಂದು ಪಾಲಿಥೀನ್ ಚೀಲದಲ್ಲಿ ಏನದ ಅಂತಾರ ತೆಗೆದುಕೊಂಡು ಅದಕ್ಕ ಕಟ್ಟಿ ನಂತರ ಏನ್ ಮಾಡ್ಬೇಕಂತಾರ ಅದನ್ನ ಒಂದು ರಾತ್ರಿ ಒಂದು ರಾತ್ರಿ ಏನ್ ಮಾಡ್ಬೇಕಂದ್ರ ಫ್ರಿಜ್ ದಾಗ ಇಡ್ಬೇಕು. ಒಂದು ರಾತ್ರಿ ಏನ್ ಮಾಡ್ಬೇಕಂದ್ರ ಫ್ರಿಜ್ ನಲ್ಲಿ ಇಡ್ಬೇಕು. ಆ ಫ್ರಿಜ್ ನಲ್ಲಿ ಇಟ್ಟು ನಂತರ ಏನದ ಅಂತಾರ ಅವುಗಳನ್ನ ಫ್ರಿಜ್ ಇಂದ ಹೊರಗಡೆ ತೆಗೆದು ನಂತರ ಇದ್ರಾಗಿಂದ ಈ ಈರುಳ್ಳಿ ಚೂರದಲ್ಲಿರ್ತಕ್ಕಂಥ ಯಾವ್ದಾದ್ರು ಎರಡು ಪಟ್ಟಿಗಳನ್ನು ತೆಗೆದು ಆ ಎರಡು ಪಟ್ಟಿಗಳ ವಾಸನೆಯನ್ನ ನೋಡ್ಬೇಕು. ವಾಸನೆಯನ್ನ ವೀಕ್ಷಿಸಿದಾಗ ಅವಾಗ ಏನದ ಅಂತಾರ ಈರುಳ್ಳಿ ವಾಸನೆನೆ ಬರ್ತದ. ಈರುಳ್ಳಿ ಆ ಪಟ್ಟಿಯಿಂದ ಏನದ ಅಂತ ಈರುಳ್ಳಿ ವಾಸನೆನೆ ಬರ್ತದ. ನಂತರ ಏನ್ ಮಾಡ್ಬೇಕಂತಾರ ಈ ಒಂದು ಒಂದು ಪಟ್ಟಿಯ ಮೇಲೆ ಏನ್ ಮಾಡ್ಬೇಕಂದ್ರ ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಏನದ ಅಂತ ಆಮ್ಲವನ್ನ ಹಾಕ್ಬೇಕು. ಒಂದು ಪಟ್ಟಿಯ ಮೇಲೆ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಹಾಕ್ಬೇಕು. ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಹಾಕಿ ಅದರ ವಾಸನೆಯನ್ನ ನೋಡ್ಬೇಕು. ವಾಸನೆಯನ್ನ ವೀಕ್ಷಿಸಿದಾಗ ಅವಾಗ ಏನದ ಅಂತಾರ ಅದು ಈರುಳ್ಳಿ ವಾಸನೆನೆ ಬರ್ತದ. ಅದರ ವಾಸನೆಯಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ನಂತರ ಎರಡನೇ ಪಟ್ಟಿಯಲ್ಲಿ ಇದರ ಮೇಲೆ ಏನ್ ಮಾಡ್ಬೇಕಂದ್ರ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಹಾಕ್ಬೇಕು. ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಹಾಕ್ಬೇಕು. ಅವಾಗ ಏನದ ಅಂತಾರ ಇದರ ವಾಸನೆಯನ್ನ ವೀಕ್ಷಿಸಬೇಕು. ಅವಾಗ ಏನದ ಅಂತಾರ ಈರುಳ್ಳಿ ವಾಸನೆ ಬರುವುದಿಲ್ಲ. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ಇದ್ರಾಗ ಮತ್ತೆ ಎರಡು ಪಟ್ಟಿಗಳನ್ನ ತೆಗೆದು ಈ ಎರಡು ಪಟ್ಟಿಗಳ ಮೇಲೆ ಏನ್ ಮಾಡ್ಬೇಕಂತಾರ ಇದ್ರ ಮ್ಯಾಗ ಏನದ ಅಂತಾರ ಈ ಒಂದು ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಏನದ ಅಂತಾರ ಸೋಡಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲವನ್ನ ಹಾಕ್ಬೇಕು. ಹಾಕಿದಾಗ ಅವಾಗ್ಲೂ ಕೂಡ ಏನದ ಅಂತಾರ ಇದರಲ್ಲಿ ಎಚ್ ಸಿ ಎಲ್ ಅನ್ನ ಹಾಕಿದಾಗ ಅವಾಗ ಇದ್ರದ್ದು ಈರುಳ್ಳಿ ವಾಸನೆ ಬರ್ತದ. ಎನ್ ಎ ಓ ಎಚ್ ಇದರಲ್ಲಿ ಏನದ ಅಂತಾರ ಪ್ರತ್ಯಾಮ್ಲ, ಇದರಲ್ಲಿ ಏನದ ಅಂತ ಈರುಳ್ಳಿ ವಾಸನೆ ಏನದ ಅಂತಾರ ಬರೋದಿಲ್ಲ. ನೆಕ್ಸ್ಟ್ ಏನದ ಅಂತಾರ ಯಾವ್ದಂತಾರ ಈಗ ಲವಂಗದ ಎಣ್ಣೆ, ಲವಂಗದ ಎಣ್ಣೆಯನ್ನ ತೆಗೆದುಕೊಂಡು ಆ ಒಂದು ಲವಂಗದ ಎಣ್ಣೆ ಅದರ ವಾಸನೆ ಏನದ ಅಂತಾರ ಆಹ್ಲಾದಕರ ವಾಸನೆ ಇರ್ತದ, ಅಂದ್ರೆ ಸುಂದರವಾಗಿರ್ತಕ್ಕಂತ ವಾಸನೆ ಇರ್ತದ. ಅದಕ್ಕೆ ಏನ್ ಮಾಡ್ಬೇಕಂತಾರ ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಸೇರಿಸ್ಬೇಕು, ಅದರ ವಾಸನೆಯನ್ನು ವೀಕ್ಷಿಸ್ಬೇಕು. ಅವಾಗ ಏನದ ಅಂತಾರ ವಾಸನೆಯಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ, ಅಂದ್ರ ಆಹ್ಲಾದಕರ ವಾಸನೆನೇ ಬರ್ತದ, ಅಂದ್ರೆ ಸುಂದರವಾಗಿರ್ತಕ್ಕಂತ ವಾಸನೆ ಬರ್ತದ. ಮತ್ತೊಂದು ಪಾತ್ರೆಯಲ್ಲಿ ಲವಂಗದ ಎಣ್ಣೆಯನ್ನ ತೆಗೆದುಕೊಂಡು ಇದಕ್ಕೆ ಏನ್ ಮಾಡ್ಬೇಕಂದ್ರ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಸೇರಿಸ್ಬೇಕು. ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಸೇರಿಸ್ಬೇಕು. ಅವಾಗ ಏನದ ಅಂತಾರ ಅದರ ವಾಸನೆಯನ್ನು ವೀಕ್ಷಿಸ್ಬೇಕು. ಅವಾಗ ಏನದ ಅಂತಾರ ಅದರ ವಾಸನೆ ಬರೋದಿಲ್ಲ. ನೆಕ್ಸ್ಟ್ ಏನ್ ಮಾಡ್ಬೇಕಂತಾರ ವೆನಿಲಾ, ಈ ಒಂದು ವೆನಿಲಾವನ್ನ ತೆಗೆದುಕೊಂಡು ಈ ಒಂದು ವೆನಿಲಾ ಏನ್ ಮಾಡ್ಬೇಕಂತಾರ ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಹಾಕ್ಬೇಕು. ಅವಾಗ ಅದ್ರ ವಾಸನೆಯನ್ನು ವೀಕ್ಷಿಸ್ಬೇಕು. ಆ ಒಂದು ವೆನಿಲಾ ಆಹ್ಲಾದಕರ ವಾಸನೆ ಅಂದ್ರೆ ಸುಂದರವಾಗಿರ್ತಕ್ಕಂಥ ವಾಸನೆ ಇರ್ತದೆ. ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಹಾಕಿದಾಗ ಅವಾಗ್ಲೂ ಕೂಡ ಏನದ ಅಂತಾರ ಆಹ್ಲಾದಕರ ಅಂತಾರ ಸುಂದರವಾಗಿರ್ತಕ್ಕಂಥ ವಾಸನೆ ಬರ್ತದ. ನೆಕ್ಸ್ಟ್ ಏನದ ಅಂತ ಮತ್ತು ವೆನಿಲಾಗ ಏನ್ ಮಾಡ್ಬೇಕಂತಾರ ಎನ್ ಎ ಓ ಎಚ್ ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಸೇರಿಸ್ಬೇಕು. ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಸೇರಿಸಿದಾಗ ಅವಾಗ ಏನದ ಅಂತಾರ ಇದರ ವಾಸನೆ ಬರೋದಿಲ್ಲ. ಇದರಿಂದ ಏನ್ ಗೊತ್ತಾಗ್ತದೆ ಅಂತಾರ ಕೆಲವು ವಸ್ತುಗಳ ವಾಸನೆ ಕೆಲವು ವಸ್ತುಗಳ ವಾಸನೆ ಆಮ್ಲದಲ್ಲಿ ಏನಾಗ್ತದೆ ಅಂತಾರ ವಾಸನೆ ಬರ್ತದ, ಪ್ರತ್ಯಾಮ್ಲದಲ್ಲಿ ಏನದ ವಾಸನೆ ಬರೋದಿಲ್ಲ. ಅದಕ್ ನಾವೇನ್ ಕರಿತೀವಿ ಅಂತಾರ ಘ್ರಾಣ ಸೂಚಕಗಳು ಎನ್ನುವರು. ಕೆಲವು ವಸ್ತುಗಳ ವಾಸನೆ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ಬದಲಾಗುತ್ತದೆ. ಆಮ್ಲೀಯ ಮಾಧ್ಯಮದಲ್ಲಿ ವಾಸನೆ ಬರ್ತದ, ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ವಾಸನೆ ಬರುವುದಿಲ್ಲ. ಆದ್ದರಿಂದ ಕೆಲವು ವಸ್ತುಗಳ ವಾಸನೆ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ಬದಲಾಗುತ್ತದೆ. ಅದಕ್ ನಾವೇನ್ ಕರಿತೀವಿ ಅಂತಾರ ಘ್ರಾಣ ಸೂಚಕಗಳು, ಘ್ರಾಣ ಸೂಚಕಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.